Hi all, welcome back to Dhanya's vlogs in Kannada. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ನಾನು ನನ್ನ ಲಾಸ್ಟ್ ವೀಡಿಯೋದಲ್ಲಿ ಲ್ಯಾಕ್ಟೇಷನ್ ಮ್ಯಾನೇಜ್ಮೆಂಟನ್ನು ಹೇಗೆ ಮಾಡೋದು ಅಂತ ಬ್ರೀಫಾಗಿ ತಿಳಿಸ್ಕೊಟ್ಟಿದ್ದೆ. ಇವತ್ತಿನ ವಿಡಿಯೋದಲ್ಲಿ ಯಾವೆಲ್ಲ ಫುಡ್ಸ್ನ ತಿನ್ನೋದ್ರಿಂದ ನಾವು ಬಾಣಂತನವನ್ನು ಉತ್ತಮವಾದ ರೀತಿಯಲ್ಲಿ ತೆಗೆದುಕೊಂಡು ಹೋಗ್ಬೋದು, ಬನ್ನಿ ಹಾಗಿದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಯಾರೆಲ್ಲ ತಾಯ್ತನದ ಹೊಸ್ತಿಲಲ್ಲಿ ಇದ್ದೀರಾ, ತಾಯ್ತನ ಅನ್ನೋ ಪವಿತ್ರವಾದ ಜವಾಬ್ದಾರಿನ ನಿಭಾಯಿಸ್ತಿದ್ದೀರಾ, ಅವರೆಲ್ಲ ಮೊದಲಿಗೆ ನಿಮ್ಮ ಮನಸ್ಸಿನಲ್ಲಿರುವಂತಹ ಭಯನ ತೆಗೆದಾಕ್ಬಿಡಿ. ತಲೆ ಮೇಲೆ ತಲೆ ಬಿದ್ರೂ ನಾನು ನನ್ನ ಬಾಣಂತನವನ್ನು ಉತ್ತಮವಾದ ರೀತಿಯಲ್ಲಿ ತೆಗೆದುಕೊಂಡು ಹೋಗ್ತೀನಿ ಅಂತ ಫಿಕ್ಸ್ ಆಗಿಬಿಡಿ ಮೈಂಡ್ಸೆಟ್ಟಲ್ಲಿ. ಏಕೆ ಅಂದರೆ ನಿಮ್ಮ ಮಾನಸಿಕ ಆರೋಗ್ಯ ಕೂಡ ನಿಮ್ಮ ದೈಹಿಕ ಆರೋಗ್ಯದ ಮೇಲೆ ಪೂರಕವಾಗಿ ಕೆಲಸ ಮಾಡುತ್ತೆ ಅನ್ನೋದನ್ನು ನೀವು ಮರಿಬಾರ್ದು. ಇವಾಗ ಯಾವೆಲ್ಲ ವಿಷಯಗಳ ಮೇಲೆ ನಾವು ಗಮನ ಹರಿಸೋದ್ರಿಂದ, ಕಾನ್ಸಂಟ್ರೇಷನ್ ಮಾಡೋದ್ರಿಂದ ಬಾಣಂತನವನ್ನು ಉತ್ತಮವಾದ ರೀತಿಯಲ್ಲಿ ನಾವು ಸಕ್ಸಸ್ ಮಾಡ್ಕೊಳ್ಬೋದು ಅಂತ ನೋಡೋಣ. ಮೊದಲನೇದಾಗಿ ಫಸ್ಟ್ ಆ್ಯಂಡ್ ಫಾರ್ಮೋಸ್ಟು ನಿದ್ದೆ. ನಿದ್ದೆ ಯಾರಿಗೆ ಬೇಡ ಹೇಳಿ? ಇತ್ತೀಚಿನ ದಿನಗಳಲ್ಲಿ ನೆಮ್ಮದಿಯಾಗಿ ನಿದ್ದೆ ಮಾಡೋರ ಸಂಖ್ಯೆನೇ ತುಂಬ ಅಂದರೆ ತುಂಬಾ ವಿರಳ ಆಗಿಬಿಟ್ಟಿದೆ. ತಾಯ್ತನವನ್ನು ಅನುಭವಿಸ್ತಾ ಇರೋರು ಸರಿಯಾದ ರೀತಿಯಲ್ಲಿ ನಿದ್ದೆ ಮಾಡೋದ್ರಿಂದ ಹಾಲಿನ ಉತ್ಪಾದನೆಯನ್ನು ಹೆಚ್ಚು ಮಾಡ್ಕೊಳ್ಬೋದು. ಹೇಗೆ ಅಂತೀರಾ? ಬನ್ನಿ ತಿಳಿಸ್ಕೊಡ್ತೇನೆ. ಯಾರೆಲ್ಲ ಬಾಣಂತಿಯರಿದ್ದೀರಾ, ನೀವು ನಿದ್ದೆ ಮಾಡುವಂತಹ ಸಮಯದಲ್ಲಿ ನಿಮ್ಮ ದೇಹದಲ್ಲಿ ಒಂದು ಪ್ರೊಲ್ಯಾಕ್ಟಿನ್ ಅನ್ನೋ ಒಂದು ಅಂಶ ಬಿಡುಗಡೆ ಆಗುತ್ತೆ. ಅದು ಹಾಲಿನ ಉತ್ಪಾದನೆಯನ್ನು ಹೆಚ್ಚು ಮಾಡಲಿಕ್ಕೆ ಸಹಾಯ ಮಾಡುತ್ತೆ. ಧನ್ಯ ಅವರೇ ಹೇಳಿದ್ದಾರೆ, ಈಗ ನಾವು ನಿದ್ದೆ ಮಾಡಬೇಕು, ಮಗುನ ಒಂದು ಕಡೆ ಬಿಟ್ಬಿಟ್ಟು ನಾವು ಒಂದು ಕಡೆ ಮಲಗೋದು, ಆ ಥರ ಮಾಡಬಾರ್ದು. ನೀವು ನಿದ್ರಿಸುವಂತಹ ಸಮಯದಲ್ಲಿ ನಿಮ್ಮ ಮಗುವಿಗೂ ಕೂಡ ಹಾಲು ಕೊಡ್ತಾನೆ ಮಗುವಿನ ಜೊತೆಗೇ ನೀವು ನಿದ್ದೆ ಮಾಡಲಿಕ್ಕೆ ಪ್ರಯತ್ನ ಮಾಡಿ. ನೈಟ್ ಸಮ್ ನೈಟ್ ಟೈಮಲ್ಲಿ ಪ್ರೊಲ್ಯಾಕ್ಟಿನ್ ಅನ್ನೋ ಅಂಶ ಹೆಚ್ಚಾಗಿ ಬಿಡುಗಡೆ ಆಗೋದ್ರಿಂದ ನಿಮಗೆ ಹಾಲಿನ ಉತ್ಪಾದನೆ ಹೆಚ್ಚಾಗಲಿಕ್ಕೆ ಇದು ಸಹಾಯ ಮಾಡುತ್ತೆ. ನೀವು ಸರಿಯಾಗಿ ನಿದ್ದೆ ಮಾಡಲಿಲ್ಲ ಅಂದರೆ ನಿಮ್ಮ ಮನಸ್ಸಿಗೆ ಸ್ಟ್ರೆಸ್ ಆಗುತ್ತೆ. ನಿದ್ರಾಹೀನತೆ ಸ್ಟ್ರೆಸ್ ಹಾರ್ಮೋನನ್ನು ಇನ್ಕ್ರೀಸ್ ಮಾಡುತ್ತೆ. ಆವಾಗ ನಿಮ್ಮ ದೇಹದಲ್ಲಿ ಆಕ್ಸಿಟೋಸಿನ್ ಅನ್ನೋ ಒಂದು ಅಂಶದ ಮೇಲೆ ವ್ಯತಿರಿಕ್ತವಾಗಿ ಪರಿಣಾಮವನ್ನು ಬೀರೋದ್ರಿಂದ ಇದು ಒಂದು ಕಾರಣದಿಂದ ಹಾಲಿನ ಉತ್ಪಾದನೆಯಲ್ಲಿ ಕುಂಠಿತವನ್ನು ಕಾಣ್ಬೋದು ನಾವು. ನೀವು ಸರಿಯಾಗಿ ನಿದ್ರೆ ಮಾಡಲಿಲ್ಲ ಅಂದಾಗ ನಿಮ್ಮ ಮಗುವಿನ ನಿದ್ದೆ ಮೇಲೂ ಕೂಡ ಅದು ಪರಿಣಾಮವನ್ನು ಬೀರುತ್ತೆ. ಹೇಗೆ ಅಂತೀರಾ? ಬನ್ನಿ ನೋಡೋಣ. ಹೌದು, ತಾಯಿಯ ಎದೆ ಹಾಲಿನಲ್ಲಿ ಮೆಲಾಟೆನಿನ್ ಅನ್ನೋ ಒಂದು ಅಂಶ ಇರುತ್ತೆ. ಇದು ಮಗುವಿನ ನಿದ್ರೆಯನ್ನು ನಿರ್ವಹಣೆ ಮಾಡುವಂತಹ ಒಂದು ಹಾರ್ಮೋನ್. ನೀವು ಸರಿಯಾದ ರೀತಿಯಲ್ಲಿ ನಿದ್ದೆನೆ ಮಾಡಲಿಲ್ಲ ಅಂದರೆ ನೀವು ಕೊಡುವಂತಹ ಹಾಲಲ್ಲಿ ಮೆಲಾಟಿನ್ ಅನ್ನೋ ಒಂದು ಅಂಶ ಇರೋದಿಲ್ಲ. ಮೆಲಾಟಿನ್ ಅಂಶ ಇಲ್ಲದಿರುವಂತಹ ಹಾಲನ್ನು ಯಾವಾಗ ಮಗು ಕುಡಿಯುತ್ತೋ ಆಗ ಮಗುವಿನ ನಿದ್ರೆಗೂ ಕೂಡ ತೊಂದರೆ ಆಗುವಂತಹ ಸಾಧ್ಯತೆಗಳು ಇದರಿಂದ ಹೆಚ್ಚಾಗಿ ಕಂಡುಬರುವಂತಹದ್ದು. ನಿಮಗೆಲ್ರಿಗೂ ಈಗ ಅನಿಸಿರ್ಬೋದು, ಮಗುವಿನ ಮಗು ಹಾಲು ಕೊಟ್ಟಿದ್ದೀನಿ, ಹೊಟ್ಟೆ ತುಂಬ ಆಟ ಆಡಿದೆ ಚೆನ್ನಾಗಿ, ಇಷ್ಟೋ ತನಕ ಚೆನ್ನಾಗಿತ್ತು, ಹಾಲು ಕುಡ್ದಿದ್ದಾನೆ ಹೊಟ್ಟೆ ತುಂಬ, ಅಥವಾ ಮಗು ಫೀಡ್ ಚೆನ್ನಾಗಿ ತಗೊಂಡಿದ್ದೆ, ಯಾಕೆ ನಿದ್ದೆ ಮಾಡಲಿಲ್ಲ ಅಂತ ನಿಮ್ಮ ಮನಸ್ಸಲ್ಲಿ ಒಂದು ಅನುಮಾನ ಇದ್ದರೆ ಆ ಒಂದು ಅನುಮಾನಕ್ಕೆ ಈಗ ಉತ್ತರ ಸಿಕ್ಕಿದೆ ಅಂತ ಅಂದ್ಕೊಳ್ತೀನಿ. ಎರಡನೇ ಪಾಯಿಂಟ್ ಬಂದು ನೀರು. ನೀರು ಪಂಚಭೂತಗಳಲ್ಲಿ ಒಂದು. ನಾವು ವಾಸಿಸ್ತಿರುವಂಥ ಭೂಮಿ ಶೇಕಡ ಎಪ್ಪತ್ತು ಪರ್ಸೆಂಟ್ ನೀರಿನಿಂದ ಆವೃತಗೊಂಡಿರುವಂತಹದ್ದು. ನಮ್ಮ ದೇಹ ಕೂಡ ಎಪ್ಪತ್ತು ಪರ್ಸೆಂಟ್ನಷ್ಟು ನೀರಿನಿಂದ ಆವೃತಗೊಂಡಿರುವಂತಹದ್ದು. ಇನ್ನು ತಾಯಂದಿರ ಎದೆ ಹಾಲು ಕೂಡ ನಾನು ಹೋದ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಾಗೇ ಶೇಕಡ ಎಂಬತ್ತೈದು ಪರ್ಸೆಂಟ್ನಷ್ಟು ನೀರಿನಿಂದ ಆವೃತಗೊಂಡಿರುವಂತಹದ್ದು. ಹಾಗಾದರೆ ನೀವು ಯೋಚನೆ ಮಾಡಿ ಬಾಣಂತಿಯರಿಗೆ ನೀರು ಎಷ್ಟು ಮುಖ್ಯ ಅಂತ. ಸರಿಯಾದ ಪ್ರಮಾಣದಲ್ಲಿ ನೀರಿನ ಸೇವನೆ ನಿಮ್ಮನ್ನು ಆದಷ್ಟು ಹೈಡ್ರೇಟ್ ಆಗಿ ಇಡುತ್ತೆ. ನಿಮ್ಮ ಹಾಲಿನಲ್ಲಿ ಶೇಕಡ ಎಂಬತ್ತೈದರಷ್ಟು ಶೇಕಡ ಎಂಬತ್ತೈದು ಪರ್ಸೆಂಟಷ್ಟು ನೀರಿನಿಂದನೇ ಆಗಿರುತ್ತೆ. ಆ ಎಂಬತ್ತೈದು ಪರ್ಸೆಂಟಷ್ಟು ನೀರನ್ನು ಮಗುನೇ ಹಾಲಿನ ರೂಪದಲ್ಲಿ ತಗೊಂಡ್ಬಿಡುತ್ತೆ. ಆದಷ್ಟು ನೀವು ಹೈಡ್ರೇಟ್ ಆಗಿರಬೇಕು ಅಂದರೆ ಇನ್ನೂ ಆದಷ್ಟು ಪ್ರಯತ್ನ ಪಟ್ಟು ನೀವು ನೀರನ್ನು ಕುಡಿಯುವಂಥದ್ದು ತುಂಬ ಅಂದರೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಇದು ಬಾಣಂತಿಯರಲ್ಲಿ ಸಾಮಾನ್ಯವಾಗಿ ಕಂಡುಬರುವಂತಹ ಸಮಸ್ಯೆ ಅಂದರೆ ಕಾನ್ಸ್ಟಿಪೇಷನ್ನು. ಈ ಕಾನ್ಸ್ಟಿಪೇಷನ್ ಸಮಸ್ಯೆಯಿಂದ ನಾವು ತಪ್ಪಿಸ್ಕೊಳ್ಬೇಕು. ಈ ಕಾನ್ಸ್ಟಿಪೇಷನ್ನು ಅತಿರಿಕ್ತವಾಗಿ ಹೋದರೆ ಎಮರಾಯ್ಡ್ಸ್ ಆಗೋ ಚಾನ್ಸಸ್ ಕೂಡ ಇರುತ್ತೆ. ಎಮರಾಯ್ಡ್ಸ್ ಅಂದರೆ ಸಾಮಾನ್ಯ ಆಡೋ ಭಾಷೆಯಲ್ಲಿ ಪೈಲ್ಸ್ ಅಂತಲೂ ಹೇಳ್ತಾರೆ. ಈ ಪೈಲ್ಸಿಂದ ನೀವೇನಾದರೂ ತಪ್ಪಿಸ್ಕೊಳ್ಬೇಕು ಅಂತ ಅಂದರೆ ಆದಷ್ಟು ಹೆಚ್ಚಾಗಿ ನೀರನ್ನು ಕುಡೀರಿ. ಲೋಟದ ಅಳತೆಯಲ್ಲಿ ತಗೊಳ್ತೀನಿ ಅಂತ ಏಳರಿಂದ ಎಂಟು ಲೋಟ ನೀರನ್ನು ಕುಡಿಯುವಂತಹದ್ದು. ನಾವು ಲೀಟರಲ್ಲಿ ಲೆಕ್ಕೊಳ್ ಲೆಕ್ಕ ತಗೊಳ್ತೀವಿ ಅಂತ ಹೇಳಿದರೆ at least two to two and three litres ಆದರೂ ಪರ್ ಡೇಗೆ ತಗೊಳ್ಳೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಮೂರನೇ ಆಹಾರ ಪದ್ಧತಿ ಬಂದು ಬ್ರೌನ್ ರೈಸ್, ಕೆಂಪು ಅಕ್ಕಿ ಅಂತ ಹೇಳ್ತಾರಲ್ವ, ಅದನ್ನು ತಗೊಳ್ಳಿ. ನೀವು ಆದಷ್ಟು ಪಾಲಿಶ್ಡ್ ಆಗಿರೋ ರೈಸನ್ನು ಈ ಬಾಣಂತನದ ಟೈಮಲ್ಲಿ ತಿನ್ನೋದನ್ನು ಅವಾಯ್ಡ್ ಮಾಡಿ. ಪಾಲಿಶ್ ಆಗಿರೋ ರೈಸಲ್ಲಿ ಬರೀ ರೈಸ್ ಮಾತ್ರ ಪಾಲಿಶ್ ಮಾಡಿರಲ್ಲ, ಅದರಲ್ಲಿ ಇರುವಂಥ ನ್ಯೂಟ್ರಿಯೆಂಟ್ಸ್ ಕೂಡ ಪಾಲಿಶ್ ಆಗೋಗಿರುತ್ತೆ. ನೀವು ಆದಷ್ಟು ಕೆಂಪು ಅಕ್ಕಿ, ಕುಸುಬ್ಲಕ್ಕಿ ಅಂತ ಬರುತ್ತಲ್ವ ಅದು, ಇಲ್ಲ ಅಂತ ಅಂದರೆ ಗದ್ದೆ ಹಕ್ಕಿಗಳು ಸಿಗುತ್ತೆ ಅಲ್ವಾ, ಅದನ್ನು ಕೂಡ ತಿನ್ಬೋದು ನೀವು. ಅದನ್ನು ತಿನ್ನೋದ್ರ ಮುಖಾಂತರನೂ ಕೂಡ ನೀವು ಹಾಲಿನ ಉತ್ಪಾದನೆಯನ್ನು ಹೆಚ್ಚು ಮಾಡ್ಕೊಳ್ಬೋದು. ನೀವು ಬೇಕಾದರೆ ವ್ಯತ್ಯಾಸನ ಗಮನಿಸಿ ನೋಡಿ, ನಿಮಗೇನೆ ವ್ಯತ್ಯಾಸ ಗೊತ್ತಾಗುತ್ತೆ. ಒಂದಿನ ಬೀಟಿ ರೈಸ್ ಅಕ್ಕಿ ಪಾಲಿಶ್ಡ್ ಆಗಿರೋ ರೈಸನ್ನು ಹಾಕೊಂಡು ತಿಂದು ಕೂಡ ನೋಡಿ, ಅನ್ಪಾಲಿಶ್ಡ್ ಆಗಿರೋ ರೈಸನ್ನು ಕೂಡ ಒಂದಿನ ತಿಂದು ನೀವು ವ್ಯತ್ಯಾಸನ ಗಮನಿಸ್ಕೊಳ್ಬೋದು. ಆಹಾರ ಪದ್ಧತಿ ಬಂದು ಗೋಧಿ ನುಚ್ಚು. ಗೋಧಿ ನುಚ್ಚನ್ನು ನೀವು ಸೇವಿಸೋದ್ರಿಂದ ಕೂಡ ಹಾಲಿನ ಉತ್ಪಾದನೆಯನ್ನು ಇನ್ಕ್ರೀಸ್ ಮಾಡ್ಕೊಳ್ಬೋದು. ನೀವು ಗೋಧಿ ನುಚ್ಚನ್ನು ಪಾಯಸದ ರೂಪದಲ್ಲಿ ನೀವು ತಗೊಳ್ಳೋದ್ರ ಮುಖಾಂತರನೂ ಕೂಡ ನಿಮಗೆ ಹಾಲಿನ ಉತ್ಪಾದನೆ ಜಾಸ್ತಿ ಆಗುತ್ತೆ ಅಂತ ಹೇಳ್ಬೋದು.
ಪ ಐದನೇ ಆಹಾರ ಪದ್ಧತಿ ಬಂದು ಕ್ಯಾರೆಟ್. ಕ್ಯಾರೆಟಲ್ಲಿ ವ vitamin A, vitamin K, vitamin B six ಅಂಶ ಹೆಚ್ಚಾಗಿ ಇರುತ್ತೆ. ಕ್ಯಾರೆಟಲ್ಲಿ fat, vitamin, mineral, carbohydrate, phosphorus ಇದು ಇದೆಲ್ಲ ಅಂಶಗಳು ಜಾಸ್ತಿ ಇರೋದ್ರಿಂದ ನೀವು ಹಾಲಿನ ಉತ್ಪಾದನೆಯನ್ನು ಜಾಸ್ತಿ ಮಾಡ್ಕೊಳ್ಬೋದು ಕ್ಯಾರೆಟಿನ ಸೇವನೆಯಿಂದಾಗಿ ನೀವು. ಆರನೇ ಆಹಾರ ಪದ್ಧತಿ ಬಂದು green leafy vegetables. Green leafy ವೆಜಿಟೇಬಲ್ಸಲ್ಲಿ ನೀವು ಯಾವುದೆಲ್ಲ ಸೇವನೆ ಮಾಡ್ಬೋದು ಅಂತ ಹೇಳಿದರೆ ಮೆಂತ್ಯ ಸೊಪ್ಪು, ಸಬ್ಸಿಗೆ ಸೊಪ್ಪು, ಮತ್ತು ಪಾಲಕ್ ಸೊಪ್ಪು, ಬಸಳೆ ಸೊಪ್ಪು ಅಂತ ಸಿಗುತ್ತೆ ಅಲ್ವಾ, ಅದನ್ನು ಕೂಡ ನೀವು ಪಲ್ಯದ ರೂಪದಲ್ಲಿ ಅಥವಾ ಸಾಂಬಾರು ರೂಪದಲ್ಲಿ ಮಾಡಿ ನೀವು ಅದನ್ನು ಸೇವನೆ ಮಾಡೋದ್ರಿಂದ ನಿಮ್ಮ ಹಾಲಿನ ಉತ್ಪಾದನೆಯನ್ನು ಆದಷ್ಟು ಹೆಚ್ಚು ಮಾಡ್ಕೊಳ್ಬೋದು. ಹಳ್ಳಿ ಸೈಡ್ ಇರೋರು ಏನಾದರೂ ಈ ವಿಡಿಯೋನ ನೋಡ್ತಿದ್ರೆ, ಹಳ್ಳಿ ಸೈಡಲ್ಲಿ ಸಾಮಾನ್ಯವಾಗಿ ಅಣ್ಣೆ ಸೊಪ್ಪು ಅಂತ ಸಿಗುತ್ತೆ ನೋಡಿ, ಅದನ್ನು ತಿನ್ನೋದ್ರಿಂದನೂ ಕೂಡ ಹಾಲಿನ ಉತ್ಪಾದನೆಯನ್ನು ಹೆಚ್ಚು ಮಾಡ್ಕೊಳ್ಬೋದು. ಅಣ್ಣೆ ಸೊಪ್ಪಿನಲ್ಲೂ ಕೂಡ ಸಾಕಷ್ಟು ವೈಟಮಿನ್, ಮಿನರಲ್ಸು ಎಲ್ಲ ಹೇರಳವಾಗಿ ಸಿಗೋದ್ರಿಂದ ಅಣ್ಣೆ ಸೊಪ್ಪಿನ ಸೇವನೆಯಿಂದನೂ ಕೂಡ ಹಾಲಿನ ಉತ್ಪಾದನೆಯನ್ನು ನಾವು ಆದಷ್ಟು ಇನ್ಕ್ರೀಸ್ ಮಾಡ್ಕೊಳ್ಬೋದು ಅಂತ ಹೇಳ್ತೀನಿ. ಏಳನೇ ಆಹಾರ ಪದ್ಧತಿ ಬಂದು ಡ್ರೈ ಫ್ರೂಟ್ಸ್. ಡ್ರೈ ಫ್ರೂಟ್ಸ್ ತಿನ್ನೋದ್ರಿಂದ ಕೂಡ ನಾವು ಹಾಲಿನ ಉತ್ಪಾದನೆಯನ್ನು ಜಾಸ್ತಿ ಮಾಡ್ಕೊಳ್ಬೋದು. ಹಾಲುಣಿಸುವಂತಹ ತಾಯಂದಿರಿಗೆ ಕಾಮನ್ನಾಗಿ ಯಥೇಚ್ಛವಾಗಿ ನ್ಯೂಟ್ರಿಷನ್ ನಿಮಗೂ ಅವಶ್ಯಕ, ನಿಮ್ಮ ಮಗುಗೂ ಅವಶ್ಯಕತೆ ಇರುತ್ತೆ. ಡ್ರೈ ಫ್ರೂಟ್ಸ್ ತಿನ್ನೋದ್ರ ಮುಖಾಂತರ ಮಗುವಿನ ಡೆವಲಪ್ಮೆಂಟ್ಗೂ ಕೂಡ ತುಂಬಾ ಸಹಾಯಕಾರಿಯಾಗುವಂತಹದ್ದು ಡ್ರೈ ಫ್ರೂಟ್ಸ್ ತಿನ್ನೋದ್ರಿಂದ. ಯಾವೆಲ್ಲ ಡ್ರೈ ಫ್ರೂಟ್ಸ್ನ ತಿನ್ಬೋದು ಹೆಚ್ಚಾಗಿ ಅಂದರೆ ನೀವು ಆಲ್ ಟೈಪ್ ಆಫ್ ಡ್ರೈ ಫ್ರೂಟ್ಸ್ನ ತೊಗೊಳ್ಬೋದು, ಏನೂ ತೊಂದರೆ ಇಲ್ಲ. ಬಟ್ ನೆನೆಸ್ತಾನೆ ತೊಗೊಳ್ಬಾರ್ದು ಯಾವುದನ್ನು, ನೆನೆಸಿನೇ ಅದನ್ನು ಡ್ರೈ ಫ್ರೂ ನೆನೆಸಿನೇ ಆದಷ್ಟು ಡ್ರೈ ಫ್ರೂಟ್ಸ್ನ ತಿನ್ನೋಕ್ಕೆ ಟ್ರೈ ಮಾಡಿ ಅಂತ ಹೇಳ್ತೀನಿ. ಯಾವೆಲ್ಲ ಡ್ರೈ ಫ್ರೂಟ್ಸ್ ತಿನ್ಬೋದು ಅಂದರೆ ಹೆಚ್ಚಾಗಿ ಬಾದಾಮಿ, ಗೋಡಂಬಿ, ಖರ್ಜೂರ, ಆಪ್ರಿಕಾಟು ಮತ್ತು ಫ್ಲ್ಯಾಕ್ಸ್ ಸೀಡ್ಸ್ಗಳು ಮತ್ತು ಸೀಡ್ಸ್ಗಳು ಬರ್ತಾವಲ್ವ, ಅವನ್ನು ಕೂಡ ನೀವು ಹೆಚ್ಚಾಗಿ ತಗೊಳ್ಬೋದು. ನೆನೆಸಿನೇ ತಗೊಳ್ಳಿ ನೀವು ಆದಷ್ಟು. ನೆನೆಸದೇ ಇರುವಂತಹ ಯಾವುದೇ ಡ್ರೈ ಫ್ರೂಟ್ಸ್ಗಳನ್ನ ತಿನ್ನಬಾರ್ದು ನೀವು. ಅದರಲ್ಲೂ ನೀವು ಬಾದಾಮನ್ನು ನೆನೆಸಿ ಸಿಪ್ಪೆ ತೆಗ್ದೇ ತಿನ್ನಿ. ಸಿಪ್ಪೆನೇ ಬಾದಾಮ್ ಸಿಪ್ಪೆ ಇದೆಯಲ್ವ, ಅದು ಡೈಜೆಸ್ಟಿವ್ ಸಿಸ್ಟಮ್ಗೆ ತೊಂದರೆ ಮಾಡುತ್ತೆ ಅಂತ ಅನ್ನೋದು ರಿಸರ್ಚ್ ಪ್ರಕಾರ ಪ್ರೂವ್ ಆಗಿರುವಂತಹದ್ದು. ಸೊ ಹಾಗಾಗಿ ನೀವು ಬಾದಾಮನ್ನ ಸಿಪ್ಪೆನ ಸುಲಿದೇನೆ ಹಾಗೆ ತಿನ್ನಬಾರ್ದು. ನೀವು ಸಿಪ್ಪೆ ಸುಲಿದೇನೆ ಬಾದಾಮನ್ನ ತಿನ್ನುವಂತಹದ್ದು. ನೀವು ಹೇಗೆ ಡ್ರೈ ಫ್ರೂಟ್ ಸೇವನೆಯನ್ನು ಮಾಡ್ಬೋದು ಅಂತಂದರೆ, ಮಾರ್ನಿಂಗ್ ಎದ್ದಿದ ತಕ್ಷಣ ನೀವು ಡ್ರೈ ಫ್ರೂಟ್ಸ್ ಏನು ನೆನೆಸಿಟ್ಟಿರ್ತೀರ ಅಲ್ವಾ ನೈಟ್ ಟೈಮು, ಅದು ಅದು ಮತ್ತು ಒಂದು ಲೋಟ ಹಾಲು ಹಾಕಿ ಬ್ಲೆಂಡರ್ಗೋ ಮಿಕ್ಸಿಗೋ ಹಾಕಿ ಬ್ಲೆಂಡ್ ಮಾಡಿಕೊಂಡು ನೀವು ಜ್ಯೂಸ್ ಟೈಪಲ್ಲಿ ಕೂಡ ಕುಡಿಬೋದು, ಯಾವುದೇ ಥರ ತೊಂದರೆ ಇರೋದಿಲ್ಲ. ಡ್ರೈ ಫ್ರೂಟ್ ಸೇವನೆ ನಿಮ್ಮ ಮಗುವಿನ ಬೆಳವಣಿಗೆಗೆ ತುಂಬಾ ಸಹಾಯಕಾರಿಯಾಗಿರೋದ್ರಿಂದ ನೀವು ಡ್ರೈ ಫ್ರೂಟ್ ಸೇವನೆ ಮಾಡೋದ್ರಿಂದ ಹಾಲು ಕೂಡ ಪಡ್ಕೊಬೋದು, ಒಳ್ಳೆ ಕ್ವಾಲಿಟಿ ಮತ್ತು ಕ್ವಾಂಟಿಟಿ ಇರುವಂತಹ ಹಾಲನ್ನು ಪಡ್ಕೊಳ್ಬೋದು ಅಂತ ಹೇಳ್ತೀನಿ. ಡ್ರೈ ಫ್ರೂಟ್ಸ್ ತಿನ್ನೋದ್ರ ಮುಖಾಂತರ ತುಂಬ ಶಕ್ತಿಯುತವಾಗಿರುವಂತಹ ಹಾಲನ್ನು ನಿಮ್ಮ ಮಗುವಿಗೆ ಕುಡಿಸಿದಾಗ ನಿಮ್ಮ ಮಗು ಆ್ಯಕ್ಟಿವ್ ಆಗಿರುತ್ತೆ ಮತ್ತು ನಿಮ್ಮ ಮಗುವಿನ ಬೆಳವಣಿಗೆ ಕೂಡ ತುಂಬಾ ಚೆನ್ನಾಗಿ ಆಗ್ತಾ ಹೋಗುತ್ತೆ. ಇನ್ನು ಎಂಟನೇ ಆಹಾರ ಪದ್ಧತಿ ಬಂದು ಫ್ಲ್ಯಾಕ್ಸ್ ಸೀಡ್ಸ್. ನಾನು ಆಗಲೇ ಹೇಳ್ದಾಗೆ ನೀವು ಡ್ರೈ ಫ್ರೂಟ್ಸ್ನ ನೆನೆಸುವಾಗ ಒಂದು ಒಂದು ಟೇಬಲ್ ಸ್ಪೂನ್ ಫ್ಲಾಕ್ಸ್ ಸೀಡ್ಸ್ನು ಕೂಡ ನೆನೆಸ್ಬಿಟ್ಟು ಮಾರ್ನಿಂಗ್ ಎದ್ದಾಗ ಸ್ಮೂತೀಸ್ ಮಾಡ್ಕೊಳ್ತೀರ ಅಲ್ವಾ ಡ್ರೈ ಫ್ರೂಟ್ಸ್ದು, ಅದ್ರ ಜೊತೆಗೆ ಇದನ್ನು ಸೇರಿಸಿ ಕೂಡ ತಗೊಳ್ಳೋದ್ರಿಂದ ಹಾಲಿನ ಉತ್ಪಾದನೆಯನ್ನು ಆದಷ್ಟು ಇನ್ಕ್ರೀಸ್ ಮಾಡ್ಕೊಳ್ಬೋದು. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ. ಈ ಎಲ್ಲ ರೆಸಿಪೀಸ್ಗಳು ಕೂಡ ನಿಮಗೆ ಒಂದಲ್ಲ ಅಂದರೆ ಒಂದು ರಿಸಲ್ಟ್ ಕೊಟ್ಟೇ ಕೊಡುತ್ತೆ. ನೀವು ನಿಮ್ಮ ದೇಹದ ಪರಿಸ್ಥಿತಿಯನ್ನು ನೋಡಿಕೊಂಡು ನಿಮ್ಮ ದೇಹಕ್ಕೆ ಯಾವುದು ಸೂಟ್ ಆಗುತ್ತೆ ಅಂತ ತಿಳ್ಕೊಂಡು ನೀವು ತಗೊಳ್ಬೋದು ಆಹಾರದ ರೂಪದಲ್ಲಿ ಇದನ್ನು. ಹತ್ತನೇ ಆಹಾರ ಬಂದು ಬೇಳೆ. ಬೇಳೆ ಕೂಡ ನೀವು ತಿನ್ನೋದ್ರಿಂದ ಸೊಪ್ಪುಗಳ ಜೊತೆ ಸೇರಿಸಿ ಪಲ್ಯ ಮಾಡಿಸ್ಕೊಂಡು ತಿನ್ನೋದ್ರ ಮುಖಾಂತರನೂ ಕೂಡ ನೀವು ಹಾಲಿನ ಉತ್ಪಾದನೆಯನ್ನು ಹೆಚ್ಚು ಮಾಡ್ಕೊಳ್ಬೋದು. ಬೇಳೆಕಾಳಿನ ಸೇವನೆಯೂ ಕೂಡ ತುಂಬ ಅಂದರೆ ತುಂಬ ಒಳ್ಳೆ ಆಹಾರ ಅಂತ ಹೇಳ್ತೀನಿ. ಇನ್ನು ಹತ್ತನೇ ಆಹಾರ ಪದ್ಧತಿ ಬಂದು ಫ್ರೂಟ್ಸು. ಫ್ರೂಟ್ಸಲ್ಲಿ ನೀವು ಆರೆಂಜ್ ತೊಗೊಳ್ಳಿ, ಪಾಮಗ್ರೆನೇಟ್ ತೊಗೊಳ್ಳಿ. ಆರೆಂಜ್ ತಗೊಳ್ಳೋದ್ರಿಂದ ವಿಟಮಿನ್ ಸಿ ನಿಮಗೆ ಹೆಚ್ಚಾಗಿ ಸಿಗುತ್ತೆ. ಪಾಮಗ್ರೆನೇಟ್ ತಗೊಳ್ಳೋದ್ರಿಂದ ನಿಮಗೆ ಐರನ್ ಕೂಡ ಇಂಪ್ರೂವ್ ಆಗುವಂತಹದ್ದು. ಇದು ಕೂಡ ಹಾಲಿನ ಉತ್ಪಾದನೆಗೆ ನಿಮಗೆ ತುಂಬ ಅಂದರೆ ತುಂಬಾ ಹೆಲ್ಪ್ ಮಾಡುತ್ತೆ. ಹನ್ನೊಂದನೇ ಆಹಾರ ಬಂದು ಬೀಟ್ರೋಟ್. ಬೀಟ್ರೋಟ್ ಕೂಡ ನೀವು ತುರ್ತಿ ಪಲ್ಯ ಮಾಡಿಸ್ಕೊಳ್ಳಿ, ಇಲ್ಲಾಂದರೆ ಸ ಬ್ಲೆಂಡರ್ಗೆ ಹಾಕಿ ಬ್ಲೆಂಡ್ ಮಾಡಿ ಜ್ಯೂಸ್ ಟೈಪಲ್ಲಿ ಕೂಡ ನೀವು ತಕ್ಕೊಳ್ಬೋದು ಬೀಟ್ರೋಟನ್ನು. ಬೀಟ್ರೋಟಲ್ಲಿ ತುಂಬ ಅಂದರೆ ತುಂಬ ಔಷಧೀಯ ಗುಣ ಇರೋದ್ರಿಂದ ನಿಮ್ಮ ಹಾಲಿನ ಉತ್ಪಾದನೆಗೂ ಕೂಡ ಅದು ತುಂಬಾ ಸಹಾಯಕಾರಿಯಾಗಿದೆ. ಹನ್ನೆರಡನೇ ಆಹಾರ ಪದ್ಧತಿ ಬಂದು ಎಗ್. ನೀವು ಎಗ್ ತಗೊಳ್ಳೋದ್ರ ಮುಖಾಂತರನೂ ಕೂಡ ಅದರಲ್ಲಿ ವಿಟಮಿನ್ಸು ಜಾಸ್ತಿ ಇರೋದ್ರಿಂದ ನಿಮಗೆ ಹಾಲಿನ ಪ್ರೊಡಕ್ಷನ್ಗೆ ಅದು ತುಂಬಾ ಹೆಲ್ಪ್ ಮಾಡುವಂತಹದ್ದು. ನೀವು ಮೊಟ್ಟೆನೂ ಕೂಡ ತಿನ್ನೋದ್ರ ಮುಖಾಂತರನೂ ಕೂಡ ಹಾಲಿನ ಉತ್ಪಾದನೆಯನ್ನು ಹೆಚ್ಚು ಮಾಡ್ಕೊಳ್ಬೋದು. ಈ ಆಹಾರ ಪದ್ಧತಿಗಳನ್ನ ತಗೊಳ್ಳೋದ್ರಿಂದ ಆದಷ್ಟು ನಿಮಗೆ ಕ್ವಾಲಿಟಿ ಹಾಲು ಬರೋಕ್ಕೆ ಶುರುವಾಗುತ್ತೆ. ಕ್ವಾಲಿಟಿ ಹಾಲು ನೀವು ಯಾವಾಗ ಮಗುಗೆ ಕೊಡ್ತೀರೋ ಮಗುವಿನ ಆ್ಯಕ್ಟಿವಿಟಿ ಕೂಡ ಚೆನ್ನಾಗಿರುತ್ತೆ, ಡೆವಲಪ್ಮೆಂಟ್ ಕೂಡ ಚೆನ್ನಾಗಿ ಆಗ್ತಾರೆ ಮಕ್ಕಳು. ಆದಷ್ಟು ಹೆಲ್ದಿ ಹೆಲ್ದಿ ರೀತಿಯಾಗಿರುವಂಥ ಫುಡ್ಸ್ಗಳನ್ನ ತಿಂದು ನಿಮ್ಮ ಮಗುವನ್ನು ಆರೋಗ್ಯಕರವಾಗಿ ಬೆಳೆಸೋಕ್ಕೆ ಆದಷ್ಟು ಪ್ರಯತ್ನ ಮಾಡಿ ಅಂತ ಹೇಳ್ತೀನಿ. ಹದಿಮೂರನೇ ಆಹಾರ ಪದ್ಧತಿ ಬಂದು ಮೆಂತ್ಯ ಮುದ್ದೆ. ಮೆಂತ್ಯ ಮುದ್ದೆ ತಿನ್ನೋದ್ರ ಮುಖಾಂತರನೂ ಕೂಡ ನೀವು ಹಾಲಿನ ಪ್ರೊಡಕ್ಷನ್ನ ಜಾಸ್ತಿ ಮಾಡ್ಕೊಳ್ಬೋದು. ಮೆಂತ್ಯದಲ್ಲಿ ಸಾಕಷ್ಟು ಔಷಧೀಯ ಗುಣಗಳಿರೋದ್ರಿಂದ ನಿಮ್ಮನ್ನು ಆದಷ್ಟು ನಿಮ್ಮ ಮತ್ತು ನಿಮ್ಮ ಮಗುವಿನ ತಂಪಾಗಿ ಇರಿಸುತ್ತೆ ಮೆಂತ್ಯ ಮುದ್ದೆ. ಮೆಂತ್ಯನೂ ಅಷ್ಟೇ, ಮೆಂತ್ಯ ಮುದ್ದೆನೂ ಅಷ್ಟೇ ತಿನ್ನೋದ್ರಿಂದ ತುಂಬ ಹೆಲ್ತ್ ಬೆನಿಫಿಟ್ಸ್ ಇದೆ. ನಿಮ್ಗೆ ಹಾಲು ಕೂಡ ಚೆನ್ನಾಗಿ ಬರುತ್ತೆ ಮೆಂತ್ಯ ಮುದ್ದೆ ತಿನ್ನೋದ್ರಿಂದ. ನೆಕ್ಸ್ಟು ಹದಿನಾಲ್ಕನೇ ಆಹಾರ ಯಾವುದು ಅಂತ ಹೇಳಿದರೆ ಮೆಂತ್ಯ ಕಾಳು. ಮೆಂತ್ಯ ಕಾಳು ನಿಮಗೆಲ್ರಿಗೂ ಗೊತ್ತಿರೋ ಹಾಗೆ ದೇಹಕ್ಕೆ ಆದಷ್ಟು ತಂಪು. ಬಾಣಂತಿಯರ ದೇಹ ಚುರುಕಾಗಿರೋದ್ರಿಂದ ನೀವು ಮೆಂತ್ಯ ಕಾಳಿನ ಸೇವನೆಯನ್ನು ಮಾಡೋದ್ರಿಂದ ನಿಮಗೂ ನಿಮ್ಮ ಮಗುಗೂ ಆದಷ್ಟು ಉಷ್ಣಾಂಶ ರೆಡ್ಯೂಸ್ ಆಗುತ್ತೆ ಅಂತ ಹೇಳ್ಬೋದು. ಹದಿನೈದನೇ ಆಹಾರ ಬಂದು ಸೋಂಪು ಕಾಳು. ಸೋಂಪು ಕಾಳಿನ ಸೇವನೆಯಿಂದನೂ ಕೂಡ ನಿಮಗೆ ಹಾಲು ಪ್ರೊಡಕ್ಷನ್ ಜಾಸ್ತಿನೇ ಆಗುತ್ತೆ ಅಂತ ಹೇಳ್ಬೋದು.
ಇನ್ನು ಹದಿನಾರನೇ ಆಹಾರ ಪದ್ಧತಿ ಬಂದು ಜೀರಿಗೆ. ಜೀರಿಗೆನ ಬಾಣಂತಿಯರು ತಗೊಳ್ಳೋದ್ರ ಮುಖಾಂತರನೂ ಕೂಡ ಹಾಲಿನ ಪ್ರೊಡಕ್ಷನನ್ನು ನಾವು ಜಾಸ್ತಿ ಮಾಡ್ಕೊಳ್ಬೋದು. ಇನ್ನು ಹದಿನೆಂಟನೇ ಆಹಾರ ಬಂದು ಮೆಣಸು. ಮೆಣಸು ತಿನ್ನೋದ್ರ ಮುಖಾಂತರನೂ ಕೂಡ ನೀವು ಹಾಲಿನ ಉತ್ಪಾದನೆಯನ್ನು ಜಾಸ್ತಿ ಮಾಡ್ಕೊಳ್ಬೋದು ಅಂತಲೇ ಹೇಳ್ತೀನಿ. ಇನ್ನು ಹತ್ತೊಂಬತ್ತನೇ ಆಹಾರ ಬಂದು ತುಳಸಿ ನೀರು, ತುಳಸಿ ವಾಟರ್ ಅಂತ ಹೇಳ್ತಾರಲ್ವ, ಇದೆಲ್ಲದನ್ನು ಸೇರಿಸಿ ನನಗೆ ಗೊತ್ತಿರುವಂಥ ರೆಸಿಪಿನ ನಾನು ನಿಮಗೆ ಶೇರ್ ಮಾಡ್ತಾ ಇದ್ದೀನಿ. ನೀವು ಮಾರ್ನಿಂಗ್ ಎದ್ದ ತಕ್ಷಣ ಪಾತ್ರೆಗೆ ಒಂದು ದೊಡ್ಡ ಲೋಟ ಒಂದು ಪಾತ್ರೆಗೆ ನೀರು ಹಾಕ್ಕೊಂಡು ಮೂರರಿಂದ ನಾಲ್ಕು ತುಳಸಿ ಎಲೆ, ಜಿ ಸ್ವಲ್ಪ ಜೀರಿಗೆ ಮತ್ತು ಸ್ವಲ್ಪ ಸೋಂಪು ಕಾಳು ಇಷ್ಟನ್ನು ಹಾಕಿ ಬಾಯ್ಲ್ ಮಾಡಿ ಅದನ್ನು ಮೀಡಿಯಮ್ ಲೆವೆಲ್ಗೆ ಆರಿಸ್ಕೊಂಡು ಈ ಟೀ ಕಾಫಿ ಕುಡಿಯೋ ರೇಂಜ್ ಅಷ್ಟು ಬಿಸಿಗೆ ಹಾಕ್ಕೊಂಡು ಕುಡಿಯೋದ್ರಿಂದನೂ ಕೂಡ ಹಾಲು ಪ್ರೊಡಕ್ಷನ್ ಜಾಸ್ತಿ ಆಗುತ್ತೆ. ಮತ್ತು ಬಾಣಂತಿಯರಿಗೆ ಕೆಲವೊಬ್ಬರಿಗೆ ವೆಯ್ಟ್ ಜಾಸ್ತಿ ಆಗಿಬಿಟ್ಟಿರ್ತಾರಲ್ವ, ಅವ್ರಿಗೂ ಕೂಡ ಆದಷ್ಟು ವೆಯ್ಟ್ ಮ್ಯಾನೇಜ್ ಮಾಡೋಕ್ಕೆ ಅದು ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಅಕ್ಕಿ, ಬಾರ್ಲಿ ಅಕ್ಕಿ ಗಂಜಿ ತಗೊಳ್ಳೋದ್ರ ಮುಖಾಂತರನೂ ಕೂಡ ನಾವು ಹಾಲು ಪ್ರೊಡಕ್ಷನ್ನ ಜಾಸ್ತಿ ಮಾಡ್ಕೊಳ್ಬೋದು ಅಂತಲೇ ಹೇಳ್ಬೋದು. ನೀವು ಆದಷ್ಟು ಈ ಈ ಗಂಜಿ, ಪಾಯಸ ಆ ಟೈಪಲ್ಲಿ ನೀವು ಆಹಾರನ ತಗೊಳ್ಳೋಕ್ಕೆ ಪ್ರಯತ್ನ ಪಡಿ. ಆದಷ್ಟು ನಿಮಗೆ ಕಾನ್ಸ್ಟಿಪೇಷನ್ನು ಆದಷ್ಟು ಆಗದೆ ಇರೋ ಥರ ನೋಡಿಕೊಂಡ್ರೆ ನಿಮಗೆ ತುಂಬ ಅಂದರೆ ತುಂಬಾ ಒಳ್ಳೆಯದು ಬಾಣಂತನದ ಟೈಮಲ್ಲಿ ಅಂತ ಹೇಳ್ತೀನಿ ನಾನು. ಓಟ್ಸು ಹೆಲ್ದಿಯಾಗಿರೋದು ಯಾವುದು ನಮಗೆ ರುಚಿಸಲ್ಲ ಬಿಡಿ ಸಾಮಾನ್ಯವಾಗಿ. ಅದಕ್ಕೆ ಹಿರಿಯರು ಹೇಳ್ತಿದ್ರು ಆಗಿನ ಕಾಲದಲ್ಲಿ ಒಂದು ಗಾದೆನ, ಅದರಕ್ಕೆ ಕಹಿಯಾಗಿದ್ದು ಉದರಕ್ಕೆ ಎಂದು ಸಿಹಿಯಾಗಿರುತ್ತೆ, ಹಾಗೆಯೇ ಉದರಕ್ಕೆ ಕಹಿಯಾಗಿದ್ದು ಅದರಕ್ಕೆ ಯಾವಾಗಲೂ ಸಿಹಿನೇ ಅಂತ ಹೇಳಿ. ಓಟ್ಸಲ್ಲಿ ಆ್ಯಂಟಿ ಆಕ್ಸಿಡೆಂಟ್ ಮತ್ತು ಆ್ಯಂಟಿ ಇನ್ಫ್ಲಮೇಟರಿ ಪ್ರಾಪರ್ಟೀಸ್ ಜಾಸ್ತಿನೇ ಇರುತ್ತೆ. ಪ್ರೋಟೀನ್, ಫೈಬರ್ ಜಾಸ್ತಿ ಇರೋದ್ರಿಂದ ಓಟ್ಸಿನ ಸೇವನೆಯಿಂದನೂ ಕೂಡ ನಾವು ಹಾಲನ್ನು ಹೆಚ್ಚಾಗಿ ಬರುವ ಹಾಗೆ ಮಾಡ್ಕೊಳ್ಬೋದು. ಓಟ್ಸಲ್ಲಿ ಫೈಬರ್ ಕಂಟೆಂಟ್ ಜಾಸ್ತಿ ಇರೋದ್ರಿಂದ ಇದರಿಂದ ಓಟ್ಸ್ ಸೇವನೆಯಿಂದ ನಾವು ಮಲಬದ್ಧತೆ ಸಮಸ್ಯೆಯನ್ನು ಕೂಡ ಆದಷ್ಟು ನಿವಾರಣೆ ಮಾಡ್ಕೊಳ್ಬೋದು. ಇನ್ನು ಓಟ್ಸಲ್ಲಿ ಬೀಟಾ ಗ್ಲೂಕನ್ ಅನ್ನೋ ಒಂದು ಅಂಶ ಇದೆ. ಈ ಅಂಶ ಪ್ರೊಲ್ಯಾಕ್ಟಿನ್ ಬಿಡುಗಡೆಗೂ ಕೂಡ ಉತ್ತೇಜನ ಕೊಡೋದ್ರಿಂದ ಹಾಲು ಕೂಡ ಹೆಚ್ಚಾಗಿ ಬರೋಕ್ಕೆ ಶುರುವಾಗುತ್ತೆ. ಇನ್ನು ಓಟ್ಸಲ್ಲಿ ಫೈಬರ್ ಕಂಟೆಂಟ್ ಜಾಸ್ತಿ ಇರೋದ್ರಿಂದ ಮಲಬದ್ಧತೆಯ ನಿವಾರಣೆಗೂ ಕೂಡ ಇದು ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು. ನೀವು ಓಟ್ಸನ್ನು ಓಟ್ಸ್ ಮತ್ತು ತರಕಾರಿಗಳನ್ನೆಲ್ಲ ಹಾಕಿ ಕಿಚಡಿ ಥರ ಮಾಡ್ಕೊಳ್ಬೋದು. ಇಲ್ಲ ಓಟ್ಸ್ ಮತ್ತು ಫ್ರೂಟ್ಸ್ಗಳು, ಡ್ರೈ ಫ್ರೂಟ್ಸ್ನ ಹಾಕಿ ಫ್ರೂಟ್ಸ್ ಸಲಾಡ್ ಥರ ಮಾಡ್ಕೊಂಡು ತಿಂತೀವಿ ಅಂದ್ರೂ ನೀವು ಆರಾಮಾಗಿ ನಿಮ್ಮ ಊಟದಲ್ಲಿ ನೀವು ಸೇರಿಸ್ಕೊಳ್ಬೋದು ಅಂತ ಹೇಳ್ತೀನಿ. This is a last but not the least. ನಿಮಗೆ ನಿಮಗೆ ಗೊತ್ತಾ, ಬೆಳ್ಳುಳ್ಳಿ ದೇವಲೋಕದಿಂದ ಬಂದಂತಹ ಒಂದು ಆಹಾರ ಪದಾರ್ಥ. ಪುರಾಣಗಳ ಪ್ರಕಾರ ದೇವತೆಗಳಿಗೂ ಹಾಗೂ ರಾಕ್ಷಸರಿಗೂ ಅಮೃತವನ್ನು ಹಂಚೋ ಸಮಯದಲ್ಲಿ ರಾಕ್ಷಸರ ಬಾಯಿಂದ ಎರಡು ಹನಿ ಅಮೃತ ಭೂಮಿಗೆ ಬೀಳುತ್ತೆ. ಆ ಭೂಮಿಗೆ ಬಿದ್ದ ಅಮೃತದಲ್ಲಿ ಹುಟ್ಟಿದಂತಹ ಎರಡು ಪದಾರ್ಥಗಳಲ್ಲಿ ಈರುಳ್ಳಿ ಮತ್ತು ಬೆಳ್ಳುಳ್ಳಿ.
ಎರಡೂ ಪದಾರ್ಥಗಳು ಜನ್ಮ ತಾಳಿದವಂತೆ. ಆದ್ದರಿಂದ ಬೆಳ್ಳುಳ್ಳಿಯಲ್ಲಿ ಔಷಧಿಯ ಗುಣ ಹೆಚ್ಚಾಗಿದೆ ಅನ್ನೋದನ್ನು ನಾವು ಇಲ್ಲಿ ನೋಡ್ಬೋದು. ಬೆಳ್ಳುಳ್ಳಿಯಲ್ಲಿ ಆ್ಯಂಟಿ ಆಕ್ಸಿಡೆಂಟ್ ಗುಣ ಜಾಸ್ತಿಯಾಗಿ ಇರುತ್ತೆ. ಬೆಳ್ಳುಳ್ಳಿ ಆ್ಯಂಟಿ ಬ್ಯಾಕ್ಟೀರಿಯಲ್ ಕೂಡ. ನಿಮಗೇನಾದರೂ ಫುಡ್ ಪಾಯ್ಸನ್ ಆದಾಗ ಬೆಳ್ಳುಳ್ಳಿ ತಿನ್ನುವಂತಹ ಅಭ್ಯಾಸ ಇದ್ದರೆ ಇದು ಈ ಕೊಲೈ ಅನ್ನುವಂತಹ ಒಂದು ಬ್ಯಾಕ್ಟೀರಿಯನ್ನು ಕೂಡ ಕೊಲ್ಲಕ್ಕೆ ಹೆಲ್ಪ್ ಮಾಡುತ್ತೆ. ಇನ್ನು ಬೆಳ್ಳುಳ್ಳಿ ತಾಯಿ ಎದೆ ಹಾಲಿನ ಉತ್ಪಾದನೆಯಲ್ಲೂ ಕೂಡ ತುಂಬ ಅಂದರೆ ತುಂಬ ಸಹಾಯಕಾರಿಯಾಗಿದೆ. ಬೆಳ್ಳುಳ್ಳಿ ಜೀರ್ಣಕ್ರಿಯೆಗೂ ಕೂಡ ತುಂಬಾ ಸಹಾಯಕಾರಿಯಾಗಿದೆ. ಇನ್ನು ಬೆಳ್ಳುಳ್ಳಿ ಸೇವನೆಯನ್ನು ಹೇಗೆಲ್ಲ ಮಾಡ್ಬೋದು ಅಂತ ಹೇಳಿದ್ರೆ, ನಿಮ್ಮ ಮನೆಯಲ್ಲಿ ಬೆಳ್ಳುಳ್ಳಿ ಸೇವನೆ ಪದ್ಧತಿಗಳು ಏನಾದರೂ ಇದ್ದರೆ ಅದೇ ರೀತಿಯಲ್ಲಿ ನೀವು ಸೇವನೆ ಮಾಡ್ಕೊಂಡು ಹೋಗ್ಬೋದು. ಇಲ್ಲ ಅಂದರೆ ನನಗೆ ಗೊತ್ತಿರುವಂತಹ ಒಂದು ಹೋಮ್ ಮೇಡ್ ರೆಸಿಪಿನ ಹೇಳ್ತೀನಿ. ನಾನು ಮೂರರಿಂದ ನಾಲ್ಕು ಬೆಳ್ಳುಳ್ಳಿ ಎಸಳು, ನಿಮ್ಮ ಮನೇಲಿ ಏನಾದರೂ ಹಸಿರು ಮೆಣಸಿನ್ಕಾಯಿ ಹಾಕ್ತಾರೆ ಅಂದರೆ ಹಸಿರು ಮೆಣಸಿನ್ಕಾಯಿ, ಇಲ್ಲಾಂದರೆ ಒಣಮೆಣ್ಸಿನ್ಕಾಯಿ ಹಾಕ್ತಾರೆ ಅಂದರೆ ಒಣಮೆಣ್ಸಿನ್ಕಾಯಿ, ಎರಡರಿಂದ ಮೂರು ಬೆಳ್ಳುಳ್ಳಿ ಮೆಣಸಿನ್ಕಾಯಿ, ಮೂರರಿಂದ ನಾಲ್ಕು ಒಣಮೆಣಸು, ಒಣಮೆಣಸು ಬರುತ್ತೆ ಅಲ್ವ, ಕರಿಮೆಣಸು ಅಂತಲೂ ಹೇಳ್ತಾರೆ ಅದಕ್ಕೆ. ಇಷ್ಟನ್ನು ಹಾಕಿ ನೀಟಾಗಿ ಕುಟಾಣಿಯಲ್ಲಿ ಕುಟ್ಟಿ ಪುಡಿ ಮಾಡಿ ಬಿಸಿ ಅನ್ನದ ಮಧ್ಯಕ್ಕೆ ಹಾಕಿ ಅದ್ರ ಮೇಲೆ ತುಪ್ಪವನ್ನು ಹಾಕ್ಕೊಂಡು ತಿನ್ನೋದ್ರ ಮುಖಾಂತರನೂ ಕೂಡ ಹಾಲಿನ ಪ್ರೊಡಕ್ಷನ್ನ ನಾವು ಜಾಸ್ತಿ ಮಾಡ್ಕೊಳ್ತಾ ಹೋಗ್ಬೋದು. ಸೊ ಫ್ರೆಂಡ್ಸ್, ಈವರೆಗೆ ವಿಡಿಯೋ ನೋಡಿದ್ರಲ್ವಾ, ನನಗೆ ಗೊತ್ತಿರುವಷ್ಟು ಆಹಾರಗಳನ್ನು, ಹಾಲಿನ ಉತ್ಪಾದನೆಯನ್ನು ಜಾಸ್ತಿ ಮಾಡುವಂತಹ ಆಹಾರಗಳನ್ನು ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಳ್ ತಿಳಿಸ್ಕೊಟ್ಟಿದ್ದೀನಿ ನಿಮಗೆ. ಸೊ ಫ್ರೆಂಡ್ಸ್, ನೋಡಿದ್ರಿ ಅಲ್ವಾ, ಇಷ್ಟು ಆಹಾರಗಳು ಹಾಲಿನ ಪ್ರೊಡಕ್ಷನ್ನ ಜಾಸ್ತಿ ಮಾಡೋಕ್ಕೆ ಹೆಲ್ಪ್ ಮಾಡುವಂತಹ ಆಹಾರಗಳು ಇವೆಲ್ಲ. ನಿಮಗೆ ಯಾವುದೆಲ್ಲ ಮನೇಲಿ ಸಿಗುತ್ತವೆ, ಮನೆಯಲ್ಲಿ ಯಾವುದೆಲ್ಲ ನಿಮಗೆ ಈ ನಾನು ತಿಳಿಸ್ಕೊಟ್ಟಿರೋ ಅಷ್ಟು ಪದಾರ್ಥಗಳಲ್ಲಿ ಯಾವೆಲ್ಲ ಸೇವನೆ ಮಾಡೋಕ್ಕೆ ಸಾಧ್ಯ ಆಗ್ತವೆ, ಅವನ್ನು ತಗೊಂಡು ನೀವು ನಿಮ್ಮ ಆರೋಗ್ಯ ಮತ್ತು ಮಗುವಿನ ಆರೋಗ್ಯವನ್ನು ಉತ್ತಮವಾಗಿ ನೀವು ಕಾಪಾಡಿಕೊಂಡು ಹೋಗ್ಬೋದು. ಹಾಲನ್ನು ಹೆಚ್ಚಾಗಿ ಕುಡಿಸೋದ್ರಿಂದ ಮಗುನೂ ಚೆನ್ನಾಗಿರುತ್ತೆ, ನೀವು ಹೆಚ್ಚಾಗಿ ಆಹಾರನ ಹೆಲ್ದಿಯಾಗಿ ತಿನ್ನೋದ್ರಿಂದ ನೀವು ಕೂಡ ಆರೋಗ್ಯವಾಗಿ ಇರ್ತೀರ ಅಂತ ಹೇಳ್ತೀನಿ. ನನ್ನ ಈ ಇನ್ಫಾರ್ಮೇಟಿವ್ ವಿಡಿಯೋ ನಿಮಗೇನಾದರೂ ಸ್ವಲ್ಪನಾದರೂ ಹೆಲ್ಪ್ ಆಗಿದ್ರೆ ಪ್ಲೀಸ್ ಪ್ಲೀಸ್ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ, ಕಾಮೆಂಟ್ ಮಾಡಿ ನಿಮ್ಗೆ ಏನು ಅನ್ನಿಸ್ತು ಈ ವಿಡಿಯೋ ಅಂತ ಹೇಳಿ. ನನಗೆ ಗೊತ್ತಿರುವಷ್ಟು, ನನ್ನ ತಿಳುವಳಿಕೆಗೆ ಗೊತ್ತಿರುವಷ್ಟು ನಾನು ಈ ವಿಡಿಯೋದಲ್ಲಿ ಇನ್ಫಾರ್ಮೇಷನ್ನ ಕೊಡೋಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ನಿಮಗೇನಾದರೂ ನೀವುಗಳು ಯಾರಾದ್ರೂ ಬೇರೆ ರೀತಿಯ ಆಹಾರ ಪದ್ಧತಿಗಳನ್ನ ಫಾಲೋ ಮಾಡಿ ನಿಮಗೇನಾದರೂ ಹಾಲು ಚೆನ್ನಾಗಿ ಬರ್ತಾಯಿತ್ತು ಅಂತ ಹೇಳಿದ್ರೆ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ಬೇರೆಯವ್ರಿಗೂ ಕೂಡ ನಿಮಗೆ ಗೊತ್ತಿರೋ ಇನ್ಫಾರ್ಮೇಷನು ಬೇರೆಯವ್ರಿಗೂ ಗೊತ್ತಾದಾಗ ಹೆಲ್ಪ್ ಆಗ್ಬೋದು ಅವ್ರಿಗೂ ಕೂಡ ಅದನ್ನು ಫಾಲೋ ಮಾಡಲಿಕ್ಕೆ. ನಗ್ತಾ ಇರಿ, ನಗಿಸ್ತಾ ಇರಿ, ಆರೋಗ್ಯವಾಗಿರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಾನು ಸಿಗ್ತೀನಿ ಇನ್ನೊಂದು ಇನ್ಫಾರ್ಮೇಟಿವ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.